ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಇವತ್ತು ಆ್ಯಸ್ ಯೂಶುವಲ್ ರುಟೀನ್, ಅದರೊಳಗೆ ಸ್ವಲ್ಪ ಡಿಫ್ರೆಂಟಾಗಿ ಇರ್ತದೆ. ಈಗ ನೋಡ್ರಿ, ಟೈಮು 5 ಗಂಟೆ ಆಗ್ಯದ. ರಂಗೋಲಿ ಇಷ್ಟಾದ ತಕ್ಷಣನೇ ರಂಗೋಲಿ ಮತ್ತು ಒಳಗೆ ಕಸ ಇದಿಷ್ಟು ಆದ ಕೂಡಲೇ ಒಂದಿಷ್ಟು ವಾಕಿಂಗ್. ಭಾಳ ಹೊತ್ತಿರಂಗಿಲ್ಲ ರೀ ಮಾರ್ನಿಂಗ್ ವಾಕ್, ಭಾಳ ಕಡಿಮೆ, ಒಂದು 20-25 ನಿಮಿಷ ಅಷ್ಟೇ. ಸುಮ್ಮ ಫ್ರೆಶ್ ಏರ್ ಸಲುವಾಗಿ ಹೋಗೋದು. ಸಾಯಂಕಾಲ ಹೋಗಿರ್ತೀವಿ ನಾವು ರಾಯರ ಮಠಕ್ಕೆ, ಅದೇ ವಾಕಿಂಗ್ ಆಗಿಬಿಟ್ಟಿರ್ತದೆ ನಮ್ಮದು. ನೋಡ್ರಿ, ಸಿಂಪಲ್ ಆದ ರಂಗೋಲಿ. ಅದ್ರ ಜೊತೆ ಜೊತೆಗೆ ಮುಂಜಾನೆಯ ಮಾತು ಬೇಕೇ ಬೇಕು, ದಿನಕ್ಕೊಂದು ಮಾತು. ಬರೀ ಅಷ್ಟೇ ಕೇಳುವುದಲ್ಲ, ನಾವು ಬರೀ ಅಷ್ಟೇ ಹೇಳುವುದಲ್ಲ, ನಾವು ಕೂಡ ಇವು ಥಾಟ್ಸ್ ಏನವ ಒಂಚೂರು ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಇವನ್ನ ಅಳವಡಿಸಿಕೊಳ್ಳೋದು ಭಾಳ ಅಂದ್ರೆ ಭಾಳ ಚಲೋ. ಯಾಕಂದ್ರೆ ನಮಗೆ ಗೊತ್ತಿಲ್ಲದೇ ನಾವು ಎಷ್ಟೋ ಚೇಂಜ್ ಆಗಿಬಿಟ್ಟಿರ್ತೀವಿ ಇವನ್ನ ಅಳವಡಿಸಿಕೊಂಡ್ರೆ, ಹೌದಿಲ್ರಿ? ನೋಡ್ರಿ, ಎಷ್ಟು ಚಂದ ಅದ ಇದು. ಇತಿಹಾಸ ಹೇಳುತ್ತದೆ ಕಳೆದು ಹೋದ ದಿನ ಸುಖವಾಗಿತ್ತು ಅಂತ. ಇತಿಹಾಸ ಹೇಳುತ್ತದೆ ಕಳೆದು ಹೋದ ದಿನ ಸುಖವಾಗಿತ್ತು ಅಂತ. ವಿಜ್ಞಾನ ಹೇಳುತ್ತದೆ ನಾಳೆ ಬರುವ ದಿನ ಸುಖವಾಗಿರುತ್ತದೆ ಅಂತ. ಆದರೆ ಧರ್ಮ ಹೇಳುತ್ತದೆ ಸತ್ಯವಾದ ಮನಸ್ಸು ಹಾಗೂ ಸ್ವಚ್ಛವಾದ ಹೃದಯವಿದ್ದರೆ ಪ್ರತಿ ಕ್ಷಣವೂ ಸುಖಕರವಾಗಿರುತ್ತದೆ ಅಂತ. ನೋಡ್ರಿ, ಎಷ್ಟು ಅರ್ಥಪೂರ್ಣ ಅದ ಇದು. ಇನ್ನೂ ಒಂದು, ಪುಸ್ತಕ ನಾಲ್ಕು ಜನರ ಮುಂದೆ ತಲೆ ಎತ್ತಿ ನಿಲ್ಲುವಂತೆ ಮಾಡುತ್ತದೆ. ಪುಸ್ತಕ ನಾಲ್ಕು ಜನರ ಮುಂದೆ ತಲೆ ಎತ್ತಿ ನಿಲ್ಲುವಂತೆ ಮಾಡುತ್ತದೆ. ಪುಸ್ತಕಗಳನ್ನು ಓದುವ ಹವ್ಯಾಸಗಳನ್ನು ಯಾವತ್ತೂ ನಾವು ಬೆಳೆಸಿಕೊಳ್ಬೇಕು. ಯಾಕಂದ್ರೆ ಜ್ಞಾನ ಹೊಂದುವುದು ಪ್ರದರ್ಶನ ಮಾಡುವುದಕ್ಕಲ್ಲ, ನಾಲ್ಕು ಜನರಿಗೆ ಸಹಾಯ ಮಾಡುವುದಕ್ಕೆ. ಜ್ಞಾನವನ್ನು ಹೊಂದುವುದು ನಾಲ್ಕು ಜನರಿಗೆ ಪ್ರದರ್ಶನ ಮಾಡುವುದಕ್ಕಲ್ಲ, ನಾಲ್ಕು ಜನರಿಗೆ ಸಹಾಯ ಮಾಡುವುದಕ್ಕೆ. ಸಂಪಾದನೆಯನ್ನು ಶುದ್ಧಿ ಮಾಡುವುದು ದಾನ, ಆರೋಗ್ಯವನ್ನು ಶುದ್ಧಿ ಮಾಡುವುದು ಉಪವಾಸ, ಸಂಬಂಧವನ್ನು ಶುದ್ಧಿ ಮಾಡುವುದು ಕ್ಷಮೆ, ಸಕಲ ಪಾಪಗಳನ್ನು ಶುದ್ಧಿ ಮಾಡುವುದು ಗುಣ. ಕೇಳಿದ್ರಲ್ಲ ಇವತ್ತಿನ ಮುಂಜಾನೆ ಮಾತು ಎಷ್ಟು ಅರ್ಥಪೂರ್ಣವಾಗಿತ್ತು ಮತ್ತು ಎಷ್ಟು ತಿಳ್ಕೊಂಡ್ರೂ ಅದು ಕಡಿಮೆನೇ ಅಂತ ಅನಿಸ್ತದ. ಆದ್ರೆ ತಿಳ್ಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಇನ್ನಷ್ಟು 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 ಚಲೋ, ಹೌದಿಲ್ರಿ? ನೋಡ್ರಿ, ಇವತ್ತಿನ ಸಿಂಪಲ್ ಆದ ರಂಗೋಲಿ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ಸೀರೆ ಇವತ್ತಿನ ಸ್ಪೆಷಲ್ ಏನು ಅಂತಂದ್ರೆ ಇಳಕಲ್ ಕಸೂತಿ ಕಾಟನ್. ಬಹಳ ಮಂದಿ ಮೆಸೇಜ್ ಬಂದಿದ್ದು, ಕಸೂತಿ ಕಾಟನ್ ತರಿಸ್ರಿ. ಯಾಕಂದ್ರೆ ಈ ಸದ್ಯಕ್ಕೆ ಅದು ಟಿವಿ ಒಳಗೆ ಸೀರಿಯಲ್ ಯಾರು ನೋಡ್ತಾರ ಅವ್ರಿಗೆ ಗೊತ್ತಿರ್ತದ.
ಟ್ರೆಂಡ್. ಬಹಳ ಚಂದ ಅವ ರೀ ಸಾರಿ ಮಾತ್ರ. ತಗೊಂಡ್ರೆ ಸ್ಯಾಟಿಸ್ಫ್ಯಾಕ್ಷನ್ ಅದ. ಅಂದ್ರೆ ತಗೊಳ್ರಿ ಅಂತೇನು ಫೋರ್ಸ್ ಇಲ್ಲ. ಅಂಥ ಕಾಟನ್ ಸೀರೆಗಳು ಯಾರಿಗೆ ಇಷ್ಟ ಆಗ್ತಾವ ಅವ್ರು ತಗೋಬಹುದು ಅಂತ. ನೋಡ್ರಿ, ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯ್ತಲ್ರಿ? ಹಾಗೆ ಬೆಳಗ್ಗೆ ಬೆಳಗ್ಗೆನೆ ತುಳಸಿ ಮುಂದೆ ಒಂದು ಸಣ್ಣ ಪುಟ್ಟ ದೀಪ, ಎಷ್ಟು ಇಡೀ ದೊಡ್ಡ ಮನೆಗೆ ಆ ಸಣ್ಣ ಪುಟ್ಟ ದೀಪ ಅಷ್ಟು ಮೆರಗನ್ನ ಕೊಡ್ತದ ನೋಡ್ರಿ, ಹೌದಿಲ್ರಿ? ಅಷ್ಟೊಂದು ಪಾಸಿಟಿವ್ನೆಸ್, ಅಷ್ಟು ಸಣ್ಣ ದೀಪದೊಳಗೆ ಎಷ್ಟು ಪಾಸಿಟಿವ್ನೆಸ್ ಅದ ಅಂತಂದ್ರೆ, ಅದು ಬೆಳಗ್ಗೆ ನಾವು ನೋಡ್ಕೋತ ನಿಂತ್ರ ತನ್ನ ತಾನೇ ಮಾತಾಡ್ತದ ಅಂತಂತೀವಲ್ಲ, ಹಂಗೆ. ನೋಡ್ರಿ, ಈಗ ನೋಡ್ಲಿಕ್ಕತ್ತದ್ದು ನಮ್ಮ ಮನೆಯೊಳಗಿನ ಇವತ್ತಿನ ರಂಗೋಲಿ ಮತ್ತು ಪೂಜಾ ಮತ್ತು ಕಾರ್ತಿಕ ಮಾಸದ ದೀಪ. ದಿನನಿತ್ಯ ನಿಮಗೂ ಅದೆಲ್ಲ ಗೊತ್ತೇ ಅದ. ಇವತ್ತು ಶನಿವಾರ ಅಂದ ತಕ್ಷಣನೇ ಅಷ್ಟು ಖುಷಿ ಇರ್ತದೆ. ಈ ಯಂತ್ರೋದ್ಧಾರಕ ಹನುಮಂತ ದೇವ್ರ ಸ್ತೋತ್ರ ಹೇಳಲಿಕ್ಕೆ, ರಂಗೋಲಿ ಹಾಕಲಿಕ್ಕೆ ಅದೇನೋ ಅಷ್ಟು ವಿಶೇಷ ಅಂತ ಅನಿಸ್ಬಿಡ್ತದೆ ನೋಡ್ರಿ. ಸಾಫ್ಟ್ ಇಳಕಲ್ kasuticottonsaree ಬಹಳ ಸಾಫ್ಟ್ ಅವರಿ. ಫೋಲ್ಡಿಂಗ್ ಅಂತೂ ಇಷ್ಟ ಆಗ್ತದೆ, ನೀವು ಬಹಳ ಇಷ್ಟಪಡ್ತೀರಿ. ಮತ್ತು ಎಷ್ಟೋ ಮಂದಿ ಹೇಳಿರ್ತೀರಿ ನಮಗೆ ಅಂಚು ಸೆರಗಿನ ಸೀರೆ, ಅಂಚು ಸೆರಗಿನ ಸೀರೆ ಅಂತ ಹೇಳಿ. ಇದು ಹೇಳಿ ಮಾಡಿಸಿದ್ದು ಪೂಜಾ ಮಾಡ್ಲಿಕ್ಕೇನ್ರಿ, ದೇವಸ್ಥಾನಕ್ಕೆ ಹೋಗ್ಲಿಕ್ಕೇನ್ರಿ, ಮತ್ತು ದೇವಿಗೆ ಉಡಿ ತುಂಬಲಿಕ್ಕೆ ಅಂತ ಹೇಳಿ ಒಂದಿಷ್ಟು ಕಮೆಂಟ್ಸ್ ಬಂದಿದ್ದು. ಹಾಗಾಗಿ ದೇವಿಗೆ ಉಡಿ ತುಂಬಲಿಕ್ಕನ್ರಿ, ಎಲ್ಲದಕ್ಕೂ ಅಗ್ದಿ. ಯಾಕಂದ್ರೆ ಇದು ಕೈಮಗ್ಗದ ಸೀರೆಗಳಿವು, ಅದಕ್ಕೆ ಭಾಳ ಅಂದ್ರೆ ಭಾಳ ಶ್ರೇಷ್ಠವಾದದ್ದು. ನಿಮಗೆ ಇಷ್ಟ ಆಗಿದ್ದು ಅಂದ್ರೆ ಅಗದಿ ಕಡಿಮೆ ರೇಟ್ ಒಳಗವ. ಇವತ್ತೇ ಆರ್ಡರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಲ್ಲ? ಈಗ ಈ ಸಾರಿ ನಿಮಗೆಲ್ಲ ಬಹಳ ಇಷ್ಟ ಆಗ್ಯದಂತ ಅನ್ಕೋತೀನಿ. ಅದಕ್ಕೆ ಕಲರ್ಸ್ ತೋರಿಸ್ರಿ ಅಂತ ಹೇಳಿಕತ್ತೀರಿ. ಕಲರ್ಸ್ ನೋಡ್ಕೊಂಡು ಬರೋಣ ಅಂತ ಬರ್ರಿ. ಅದು ಎಲ್ಲ ಎಂಥ ಎಂಥವ್ರ ಕಲರ್ಸ್ ಹಾಕ್ಸಿಲ್ರಿ. ಚೂಸಿಂಗ್ ಅಂದ್ರೆ ನನಗೆ ಇಷ್ಟವಾದದ್ದು ಬಹಳ ಚಂದ ಎಲ್ಲರೂ ಇಷ್ಟಪಡೋಂಥ ಕಲರ್ಸನ್ನು ಚೂಸ್ ಮಾಡ್ಕೊಂಡು ಬಂದೀನಿ. ನೋಡ್ರಿ, ಸ್ಕೈ ಬ್ಲೂ ಕಲರ್ ಸೆರಗು.
ಒಂದಕ್ಕಿಂತ ಒಂದು ಅಷ್ಟು ಚಂದ ಕಲರ್, ಬಹಳ ಸಾಫ್ಟ್ ಬರ್ತದೆ. ಸೆರಗು. ನೋಡ್ರಿ, ಅಷ್ಟು ಮಸ್ತ್ colour, mehndi colour, golden border, super combination. Mehndi colour, golden border ರೀ, ಮಸ್ತ್ ಅದ. ಇದ್ರ ಮೇಲೆ ಏನದ, ಚಾಕ್ಲೇಟ್ ಬ್ಲೌಸು ಅಥವಾ ರೆಡ್ ಬ್ಲೌಸು, ಅಪೋಸಿಟ್ ಕಾಂಟ್ರಾಸ್ಟ್ ಯಾವ್ದು ಹಾಕೊಂಡ್ರು ನಡೀತದೆ. ಮತ್ತು ಇದ್ರೊಳಗೆ ಬ್ಲೌಸ್ ಅವನೋ ಇಲ್ಲೋ ಅನ್ನೋದೊಂದು ಪ್ರಶ್ನೆ ಇರ್ತದೆ. ಎಲ್ಲಾದ್ರೊಳಗೂ ಬ್ಲೌಸ್ ಅವ ರೀ. ಇದು ನೋಡ್ರಿ, ಸೂಪರ್ ಕಲರ್, ಎಲ್ರಿಗೂ ಇಷ್ಟವಾಗುವುದು, ಎಲ್ರಿಗೂ ಒಪ್ಪುವಂಥ colour, navy blue colour, green, golden, chocolate, ಇಷ್ಟು ಲೈನಿಂಗ್ ಬಂದಾವ. ಚಂದ ಅದ ನೋಡ್ರಿ, ಸೀರೆ ಮಾತ್ರ ಸೂಪರ್ ಅದ. ಇಲ್ಲಿ ನೋಡ್ರಿ, dark purple colour saree, dark purple colour saree. ಇದು ಸೆರಗು, ಬ್ಲೌಸ್ ಅಲ್ಲ, ಸೆರಗು. ಬ್ಲೌಸ್ ರನ್ನಿಂಗ್ ಒಳಗೆ ಬರ್ತದ್ರಿ. ನಿಮ್ಗೆ ಯಾವ ಕಲರ್ ಬೇಕು ಸ್ಕ್ರೀನ್ ಶಾಟ್ ತೆಗೆದು, ಈಗ ಆಲ್ರೆಡಿ ನೀವು ಅದೇ ಪ್ರೊಸೆಸ್ಸನ್ನು ಯೂಸ್ ಮಾಡ್ಲಿಕತ್ತೀರಿ. ಅಂದರೂ ಕೂಡ ಒಬ್ಬೊಬ್ಬರಿಗೆ ಸ್ವಲ್ಪ ಕನ್ಫ್ಯೂಷನ್ ಅದ, ಕಾಲ್ ಮಾಡಿರ್ತೀರಿ. ಅದಕ್ಕಿಂತ ಇದನ್ನು ಸ್ಕ್ರೀನ್ ಶಾಟ್ ತೆಗೆದು ನನಗೆ ಹಾಕಿಬಿಟ್ರೆ ಆಯ್ತು ನೋಡ್ರಿ. ಕಲರ್ಸ್ ಅಂತೂ ಅಷ್ಟು ಚಂದ ಕಲರ್ಸು, ಅದು ಎಲ್ಲ ಸೆಲೆಕ್ಟೆಡ್ ತೊಗೊಂಡು ಬಂದೀನಿ ರೀ. ಹಿಂಗೆ ಮಸ್ತ್ ಕಲರ್ ಎಲ್ಲ ನಿಮ್ಗೆ ಇಷ್ಟನೇ ಆಗುವಂಥ ಕಲರ್ಸು, ಎಲ್ರಿಗೂ ಒಪ್ಪುವಂಥ ಕಲರ್ಸು. ಒಂದು ಪೂಜೆಗನ್ರಿ, ಉಡಿ ತುಂಬ್ಲಿಕ್ಕನ್ರಿ, ಬಂದವ್ರಿಗೆ ಯಾರಿಗಾದ್ರೂ ಕೊಡ್ಲಿಕ್ಕನ್ರಿ, ಮದುವೆ ಒಳಗೆ ಗಿಫ್ಟ್ ಕೊಡ್ಲಿಕ್ಕನ್ರಿ. ಓಪನ್ ಮಾಡೋದಿಲ್ಲ ನಾನು, ಸುಮ್ಮನೆ ತೋರಿಸ್ತೀನಿ. ಯಾಕಂದ್ರೆ ಇದು ನಾನು ಉಟ್ಕೊಂಡಿಲ್ಲ ಅಂತ ಸೀರೆನೇ ನೋಡ್ರಿ, ಚಂದ ಅದ ಅಗ್ದಿ. ನನಗಿಷ್ಟ ಆಯಿತು, ಹಿಂಗಾಗಿ ಇದನ್ನು ತಗೊಂಡೆ. ನಿಮ್ಗೆ ಯಾವ್ದು ಇಷ್ಟ ಆಗ್ತದೆ ಅದನ್ನು ತಗೋರಿ. ರೆಡ್ ಕಲರ್ ಬಹಳ ಚಂದ, ಒಂದಕ್ಕಿಂತ ಒಂದು ಅಷ್ಟು ಚಂದ ಸೀರೆ ಅವರಿ. ರೆಡ್ ಕಲರ್ ಒಳಗೂ ಎಂಥ ರೆಡ್ ಅದ ಗೊತ್ತೇನ್ರಿ ಇದು? ಒಂದು ಚಂದ ಕುಂಕುಮ ಕಲರ್ ಇರ್ತದಲ್ಲ, ಭಾಳ ಚಂದ ಅದ ಅಗ್ದಿ ನೋಡ್ರಿ. ನನ್ಗೆ ಇದೇ ಉಟ್ಕೋಬೇಕಾಗಿತ್ತೇನೋ ಅಂತ ಈಗ ಅನಿಸ್ಲಿಕತ್ತದ. ಭಾಳ ಚಂದದ.
ಆಮೇಲೆ ಎಲ್ಲಾ ಕಲರು ಇರ್ತಾವ ಎಲ್ಲಾರ ಹತ್ರ. ಈಗ ಹೆಂಗಾಗ್ಬಿಟ್ಟದ, ಮೊದ್ಲ ಯಾವ ಕಲರ್ ಇರಂಗಿಲ್ಲ ನಮ್ಮ ಹತ್ರ, ಅದನ್ನ ತಗೋತಿದ್ವಿ. ಈಗ ಈ ಕ್ವಾಲಿಟಿ ಒಳಗೆ ಇಲ್ಲ ಕಲರ್ಸ್ ಅಂತ ಹೇಳಿ ತಗೊಳಿಕತ್ತೀವಿ. ಯಾಕಂದ್ರೆ ಅಷ್ಟೊಂದು ಸೀರೆ ಕಲೆಕ್ಟ್ ಬೇಕೇ ಆಗ್ತದೆ. ಕಲೆಕ್ಷನ್ ಆಫ್ ಸಾರೀಸ್ ಅಂತ ಏನ್ ಹೇಳ್ತೀವಿ ನೋಡ್ರಿ, pink colour, pink, orange, red, ಎಷ್ಟು ಚಂದ. ಇದಂತೂ ಎಷ್ಟು ಚಂದ ಅದ ನೋಡ್ರಿ, ಅಷ್ಟು ಚಂದ ಅವರಿ ಅಗ್ದಿ. ನನಗೆ ಅಂದ್ರೆ ಸ್ಮೂತ್ ಅವರಿ ನೋಡ್ರಿ, ಭಾಳ ಸ್ಮೂತಿ ಅವ, ಚಂದವ ಭಾಳ, ಕ್ವಾಲಿಟಿನೂ ಹಂಗೆ ಅವ. ಅಂದ್ರೆ ಇದು ನೋಡ್ರಿ, violet colour, dark violet colour, ಹಿಂಗೆ ರನ್ನಿಂಗ್ ಬ್ಲೌಸ್ ಬರ್ತಾವ. ನೋಡ್ರಿ, ಕರೆಕ್ಟ್ ಚಂದ ಕಲರ್ ಅವರ, ಚಾಕ್ಲೇಟ್ ಕಲರ್ ಇದು, golden border, running blouse, green blouse, red blouse ಎಲ್ಲಾನು ಅಷ್ಟು ಚಂದ ಹೋಗ್ತಾವೆ ಇದ್ರೊಳಗೆ. ನಿಮಗೆ ಯಾವ್ದು ಬೇಕು ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ರಿ, ಸ್ಕ್ರೀನ್ ಶಾಟ್ ಕಳಿಸ್ರಿ. ಮತ್ತು ರೇಟ್ ಎಷ್ಟು ಅಂತ ಕೇಳ್ತೀರಿ. ಇದ್ರ ರೇಟ್ ನೋಡ್ರಿ, ಇದ್ರ ರೇಟ್ ಎಷ್ಟು, ರೇಟ್ ಎಷ್ಟು, ರೇಟ್ ಎಷ್ಟು? 1180, 1180 ರೂಪಾಯಿ. ಶಿಪ್ಪಿಂಗ್ ಚಾರ್ಜ್ ಹಿಡಿದು 1180 ಎಲ್ಲ ಬರ್ತದ್ರಿ ಇದ್ರೊಳಗೆ. ಅದಕ್ಕೆ ನಿಮಗೂ ಒಂದಿಷ್ಟು ಇರ್ತದ. ಮೊನ್ನೆ ಸರಿ ಸಾರಿ ಹೇಳ್ತೀನಿ, ಯಾಕಂದ್ರೆ ಮೊನ್ನೆ ನಾನು ವಿಡಿಯೋ ಅಪ್ಲೋಡ್ ಮಾಡು ಗಡಿಬಿಡಿ ಒಳಗೆ ರೇಟ ಮೆನ್ಷನ್ ಮಾಡಿದ್ದಿಲ್ಲ. ಬಹಳಷ್ಟು ಮೆಸೇಜಸ್ ಬಂದು, ಮೇಡಮ್ ರೇಟ್ ಮೆನ್ಷನ್ ಮಾಡಿಲ್ಲ, ಮತ್ತು ಇದು ಎಷ್ಟು ರೇಟು ಅಂತ ಹೇಳಿ, ಎಷ್ಟು ಅಂತ ಕೇಳೋದು, ಅದಕ್ಕೆ ನಾನು ಆನ್ಸರ್ ಮಾಡೋದು ಖರೆ, ಅದು ನನಗೆ ಡಬಲ್ ಕೆಲಸ ಆಯಿತು. ಅದಕ್ಕೆ ಅದು ಹಂಗೆ ಆಗಬಾರ್ದು ಅಂತ ರೇಟ್ ಈಗ ಹೇಳಲಿಕತ್ತೀನಿ. ಇವೆಲ್ಲ ರೇಟು ₹1180 plus shipping charge. ನೋಡ್ರಿ, ಇವತ್ತಿನ ಸಾರೀಸ್ ಎಲ್ರಿಗೂ ಇಷ್ಟ ಆದವು ಅಂತ ಅನ್ಕೋತೀನಿ. ಮತ್ತು ಆರ್ಡರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ರಿ. ಸಿಕ್ಕಾಪಟ್ಟೆ ಕಲರ್ಸ್ ಅಂತೂ ಮಸ್ತ್ ಅವ, ಎಲ್ಲ ಸೆಲೆಕ್ಟೆಡ್ ಕಲರ್ಸ್ ಅಂತ ಇಂಥವ್ ಇಂಥವ್ ಅಂತ ಏನೂ ತಂದಿಲ್ಲ, ಎಲ್ಲ ಸೆಲೆಕ್ಟೆಡ್ ಕಲರ್ಸ್ ಅವ. ನೀವು ಆರ್ಡರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಇವತ್ತಿನ ಸಾರೀಸ್ ಎಲ್ರಿಗೂ ಇಷ್ಟ ಆದವು ಅಂತ ಅನ್ಕೋತೀನಿ. ಆರ್ಡರ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ರಿ. ಮತ್ತು ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ಗೆಲ್ಲ.
ಚೂರು ಚೂರು ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಬೇರೆ ಕಲೆಕ್ಷನ್ ಜೊತೆ, ಅದು ಎಲ್ಲರೂ ಇಷ್ಟಪಡುವಂತ ಸಾರಿ ಜೊತೆಗೆ ನಮ್ಮ ನಿಮ್ಮ ಭೇಟಿ. ಧನ್ಯವಾದಗಳು. ಇಲ್ಲಿ ನೋಡ್ರಿ, ಇವು ಅಕ್ಕಿ. ಎಂಥ ಅಕ್ಕಿ ಅಂತಂದ್ರೆ ಇಡ್ಲಿ ಮಾಡಲಿಕ್ಕೆ ನೆನೆ ಹಾಕುವಂಥ ಅಕ್ಕಿ. ಇವನ್ನ 3 ಗ್ಲಾಸು ಅಕ್ಕಿ ಮತ್ತು ಅರ್ಧಕ್ಕಿಂತ ಹೆಚ್ಚು, ಒಂದು ಗ್ಲಾಸ್ ಒಳಗೆ ಅರ್ಧಕ್ಕಿಂತ ಹೆಚ್ಚು ಉದ್ದಿನಬೇಳೆ, ಒಂದು ಮುಷ್ಟಿಯಷ್ಟು ಮೆಂತೆ, ಇಷ್ಟು ನೆನೆ ಹಾಕಿ ಮಿಕ್ಸಿ ಹಾಕಿಬಿಡೋದ್ರಿ. ನೀವು ಸಣ್ಣಾದರೂ ಹಾಕ್ಬೋದು, ಸಣ್ಣಗೆ ಹಾಕಿದ್ರೆ ಒಂದು ಸಣ್ಣ ರವಾಗತೆ ಇರ್ತದ್ರಿ. ಇದು ಭಾಳ ಟೇಸ್ಟ್ ಆಗ್ತವ. ನಾವು ಇವನ್ನೇ ತಂದು ಮಾಡೋದು ಅಕ್ಕಿ ಇಡ್ಲಿನೇ. ಮತ್ತು ಈ ಅಕ್ಕಿ ಸಿಗಲಿಲ್ಲ ಅಂತಂದ್ರೆ ರೇಷನ್ ಅಕ್ಕಿ ನೆನೆ ಹಾಕಿ ಸ್ವಲ್ಪ ಉರುಟಾಗಿ ನಾವು ರುಬ್ಬಿದ್ರೂ ಕೂಡ ಚಲೋ ಆಗ್ತಾವ್ರಿ. ಅದರಿಂದನೇ ಮಾಡಿರಿ. ರವೆ ತಂದು ಮಾಡುವುದಕ್ಕಿಂತ ಅಕ್ಕಿ ನೆನೆ ಹಾಕಿ ಮಾಡೋದು ಭಾಳ ಟೇಸ್ಟ್ ಆಗ್ತದೆ. ಇಲ್ಲಿ ನೋಡ್ರಿ, ನಾನು ಹೆಸರು ಬೇಳೆ ಕುದಿಲಿಕ್ಕೆ ಇಡ್ಲಿಕತ್ತೀನಿ, ಹುಳಿ ಮಾಡಲಿಕ್ಕೆ, ಸಾಂಬಾರು ಮಾಡಲಿಕ್ಕೆ. ಮತ್ತು ಇನ್ನೊಂದು ಒಲೆ ಮೇಲೆ ಗಂಜಿ, ಬೆಳಗ್ಗೆ ಬೆಳಗ್ಗೆ ನಮ್ಮಲ್ಲಿ ಗಂಜಿ ಇರ್ತದಲ್ಲ, ರಾಗಿ ಗಂಜಿ, ಒಂದು ಸೈಡ ರಾಗಿ ಗಂಜಿಗೆ ಇಡ್ತೀನಿ. ಆಮೇಲೆ ಇವೆರಡೂ ಆಗೋ ತನಕ ಇಡ್ಲಿ ಮಾಡಲಿಕ್ಕೆ ಇಟ್ಬಿಡ್ತೀನಿ ನೋಡ್ರಿ. ಹಾಗೆ ಇಡ್ಲಿಗೆ ಇಟ್ಟು ಚಟ್ನಿ ಮಾಡಿ ಮಾಡಿ ತೆಗೆದ್ಬಿಟ್ರೆ ಒಂದೇ ಏಟಿಗೆ ಅಷ್ಟೂ ಒಮ್ಮೆ ಮುಗಿತಾವೆ. ಈಗ ರಾಗಿ ಗಂಜಿ ಮಾಡ್ಲಿಕತ್ತೀನಿ. ಈ ರಾಗಿ ಗಂಜಿ ಒಳಗೆ ಉಪ್ಪು, ಜೀರಿಗೆ, ಇಂಗು ಹಾಕಿನಿ. ಮತ್ತು ನೀವೇನರ ಬೆಳ್ಳುಳ್ಳಿ ಅದು ತಿಂತಿದ್ರಿ ಅಂದ್ರೆ ಬೆಳ್ಳುಳ್ಳಿ ಕುಟ್ಟಿ ಹಾಕಿದ್ರು ನಡೀತದೆ. ಮತ್ತು ಒಬ್ಬೊಬ್ಬರಿಗೆ ಸ್ವೀಟ್ ಬೇಕಾಗಿರ್ತದೆ, ಅವರಿಂದ ಸ್ವಲ್ಪ ಬೆಲ್ಲ ಹಾಕಿ, ಏಲಕ್ಕಿ ಹಾಕಿ, ಮನುಕ ಗೋಡಂಬಿ ಹಾಕಿ ಕುಡಿದ್ರೂ ನಡೀತದೆ. ನೋಡ್ರಿ, ಇಡ್ಲಿ ಹಿಟ್ಟು ಹೆಂಗಾಗ್ಯದ, ಕಲರ್ ಅಂತೂ ವೈಟಾಗಿ ಸೂಪರಾಗಿ ಆಗ್ಯದ. ಇದ್ರೊಳಗೆ ಗಟ್ಟಿ ಆಗ್ಯದ್ರಿ, ಒಂಚೂರು ನೀರು ಹಾಕ್ತೀನಿ. ಸ್ವಲ್ಪ ಅರ್ಧ ಗ್ಲಾಸ್ನಷ್ಟು, ಸಣ್ಣ ಗ್ಲಾಸ್ ಒಳಗೆ ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ತೀನಿ. ಚಹಾ ಕುಡಿತೀವಲ್ರಿ, ವಾಟ್ಕ ಅಂತ ಹೇಳಿ ನಮ್ಮ ಕಡೆ ಕರಿತೀವಿ, ಅದರ ಅರ್ಧ ಗ್ಲಾಸ್ ನೀರು ಹಾಕಿದೆ. ಈಗ ಹೆಸರು ಬೇಳೆ ಕುದಿಲಿಕ್ಕೆ ಇಟ್ಟೀನಿ, ಅದರೊಳಗೆ ಒಂದು ಎರಡು ಟೊಮೆಟೊ ಹಣ್ಣು ಕುದಿಲಿಕ್ಕೆ ಇಡ್ತೀನಿ. ನೋಡ್ರಿ, ಗಂಜಿ ರೆಡಿ ಆಗ್ಲಿಕತ್ತದ.
ಹಾಗೆ ಈಗ ಇಡ್ಲಿಗೆ ಇಟ್ಬಿಡೋಣ. ಇಡ್ಲಿ ಆಗ್ತಿರ್ತದ ಮತ್ತು ಚಟ್ನಿ ತಯಾರಿ, ಅದ್ರ ಜೊತೆ ಜೊತೆಗೆ ಚಟ್ನಿ ಒಗ್ಗರಣೆನೂ ಮಾಡಿ ತೆಗೆದು ಬಿಡ್ತೀನಿ ನೋಡ್ರಿ. ಗಂಜಿ ಅಂತೂ ಆಯಿತು, ತೆಗೆದು ಇಟ್ವಿ. ಇನ್ನು ಇಡ್ಲಿಗೆ ಹಾಕಿ ಇಟ್ಬಿಡೋಣ್ರಿ. ಇಡ್ಲಿ ಮಾತ್ರ ಸೂಪರಾಗಿ ಆಗ್ತವೆ. ನಾವು ಅವಕ್ಕೆ ಮೃದು ಇಡ್ಲಿ ಅಂತಾನೂ ಕರಿಬೋದು, ಮಲ್ಲಿಗೆ ಇಡ್ಲಿ ಅಂತಾನೂ. ಸೂಪರಾಗಿ ಟೇಸ್ಟಿಯಾಗಿರ್ತಾವ್ರಿ. ಮತ್ತು ಈ ಅಕ್ಕಿ ಇಡ್ಲಿಗೆ ರವೆ ಇಡ್ಲಿಗೆ ಏನು ಡಿಫ್ರೆನ್ಸು ಅಂತ ಕೇಳಿದ್ರೆ, ನಾವು ಮೊದಲೆಲ್ಲ ರವೆ ಇಡ್ಲಿನೇ ತಂದು ರವೆ ಹಾಕಿನೇ ಮಾಡ್ತಿದ್ದೆ ರೀ ಮುಂಚೆ ನಾನು. ಈ ಕಡೆ ಈ ಕಡೆ ಒಂದು 2-3 ವರ್ಷ ಆಯ್ತು ರೀ ನಾನು ಬಿಟ್ಟು. ಯಾಕಂದ್ರೆ ಅದು ಆ ಇಡ್ಲಿ, ರವೆ ಇಡ್ಲಿ ತಿಂದ ತಕ್ಷಣ ಹೊಟ್ಟೆ ವಜ್ಜಾದಂಗೆ ಆಗ್ತದ್ರಿ. ಆದ್ರೆ ಈ ಅಕ್ಕಿಯಿಂದ ಮಾಡಿದ ಇಡ್ಲಿ ಏನದಲ್ಲ, ತಿಂದ್ರೆ ಹೊಟ್ಟೆ ವಜ್ಜ ಇಂಥವು ಏನೂ ಆಗಂಗಿಲ್ಲ ರೀ. ಅಂದ್ರೆ ಶಾಂತ ಇರ್ತದೆ ಹೊಟ್ಟೆ, ಟೇಸ್ಟ್ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತದೆ. ಅದೇ ಇಡ್ಲಿ ರವೆದು ಮಾಡಿದಾಗ ನಮಗೆ ಅನ್ಸಿದ್ರೆ ಮತ್ತು ನಿಮಗೆ ಹೆಂಗೆ ಅನಿಸ್ತದೋ ಗೊತ್ತಿಲ್ಲ, ತಿನ್ನೋ ಹೊತ್ನಾಗ ಭಾಳ ಟೇಸ್ಟ್ ಆಗ್ತದೆ ಚಟ್ನಿ ಸಾಂಬಾರು ಎಲ್ಲ ಇದ್ದಾಗ. ಆಮೇಲೆ ಹೊಟ್ಟೆ ವಜ್ಜಾದಂಗಾಗಿ ಮಬ್ಬು ನಿದ್ದೆ ಗುಳಿಗಿನೇ ಮಬ್ಬು ಹಿಡ್ದಂಗಾಗಿ ನಿದ್ದೆ ಗುಳಿಗೆ ತೊಗೊಂಡಂಗೆ ಆಗ್ತಿತ್ತು. ಅಷ್ಟೇ ಒಂದು ಎರಡು ತಿಂದರೆ ಏನಾಗಂಗಿಲ್ಲ, ಟೇಸ್ಟ್ ಹತ್ಯಾವಂತ 4-5 ತಿಂದ್ವಿ ಅಂತಂದ್ರೆ ಹಂಗಾಗ್ತಿತ್ತು. ಆದ್ರೆ ಈ ಅಕ್ಕಿ ಇಡ್ಲಿ ಮಾಡ್ಲಿಕತ್ತಾಗಿಂದ ಹಾಗೇನು ಅನ್ಸಿಲ್ರಿ. ಈಗೇನದ, ನಾನು ಸಾಂಬಾರಕ್ಕೆ ಒಂದೆರಡು ಗಜ್ರಿ, ಒಂದೆರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಮತ್ತು ಟೊಮೆಟೊ ಹಣ್ಣಂತೂ ಆಲ್ರೆಡಿ ನಾವು ಹೆಸರುಬೇಳೆ ಕುದಿಲಿಕ್ಕಿಟ್ಟಾಗೆ ಹಾಕಿಬಿಟ್ಟಿವಿ. ಈಗ 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಕರಿಬೇವು, ಅರಿಶಿನ ಪುಡಿ, ಇಂಗು ಮತ್ತು ನಾವು ಹೆಚ್ಚಿ ಇಟ್ಕೊಂಡ ಗಜ್ರಿ ಎಲ್ಲ, ಒಂದೆರಡು ಹಸಿಮೆಣಸಿನ್ಕಾಯಿ, ಡಿಫ್ರೆಂಟ್ ಟೇಸ್ಟ್ ಬರ್ತದೆ. ಅದರೊಳಗೆ ಇಂಗು ಮತ್ತು ಅರಿಶಿನ ಪುಡಿ ಎಲ್ಲ ಹಾಕಿ ಚೆಂದಾಗಿ ಕೈ ಆಡಿಸಿ ನಾ ಕುದಿಸಿ ಇಟ್ಕೊಂಡ ತವಿ, ಹೆಸರುಬೇಳೆ ತವಿನೂ ಇದ್ರೊಳಗೆ ಆ್ಯಡ್ ಮಾಡಿಬಿಡ್ತೀನಿ ನೋಡ್ರಿ. ಈಗೇನದ, ನಮಗೆ ಎಷ್ಟು ನೀರು ಬೇಕು, ಒಂದು ಸ್ವಲ್ಪ ನೀರು ಹಾಕೋದು. ಹಾಕಿ ಅದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಯಾಕಂದ್ರೆ ಟೊಮೆಟೊ ಹಣ್ಣು ಹಾಕಿರ್ತೀವಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಅಂದ್ರೆ ಸ್ವಲ್ಪ ಒಂದು ಬೆಟ್ಟಡಿಕೆಯಷ್ಟು ಬೆಲ್ಲ ಹಾಕುದ್ರಿ. ಹಾಕಿ ಮಸಾಲೆ ಪುಡಿ ಹಾಕಿ ಒಂದು ಎರಡು ಕುದಿ ಕುದಿಸಿ ತೆಗೆದು ಬಿಟ್ರೆ ಮಸ್ತ್ ಟೇಸ್ಟಿಯಾದ ಸಾಂಬಾರು ರೆಡಿ ಆಗ್ತದೆ. ಇಡ್ಲಿಗೆ ಚಟ್ನಿನೂ ಟೇಸ್ಟು, ಅದ್ರ ಜೊತೆ ಜೊತೆಗೆ ಸಾಂಬಾರು ಬೇಕಾಗ್ತದೆ, ಹೌದಿಲ್ರಿ? ನೋಡ್ರಿ, ಈಗ ಸಾಂಬಾರು ಒಂದೆರಡು ಕುದಿ ಕುದಿತಂದ್ರೆ ತೆಗಿತೀನಿ. ಅದ್ರ ಜೊತೆ ಜೊತೆಗೆ ಚಟ್ನಿನೂ ರೆಡಿ ಮಾಡ್ಕೊಂಡು ಬಿಡೋಣಂತ್ರಿ. ಹಸಿ ಕೊಬ್ಬರಿ ಮೊದಲ ಹೆಚ್ಚಿ ಇಟ್ಕೊಂಡಿದ್ದೆ. ಅದರೊಳಗೆ ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಉಪ್ಪು, ಪುಟಾಣಿ, ಸ್ವಲ್ಪ ಬೆಲ್ಲ, ಚೂರೇ ಚೂರು ಅಷ್ಟು ಬೆಲ್ಲ ಹಾಕಿ ತಿರುಗಿಸ್ಬಿಟ್ರೆ ಎಷ್ಟು ಮಸ್ತ್ ಆಗ್ತದಂದ್ರಿ.
ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ರೀ ಚಟ್ನಿ. ನೀವು ಒಂದು ಸರಿ ಬೆಲ್ಲ ಭಾಳ ಮಂದಿ ಟ್ರೈ ಮಾಡಿರಂಗಿಲ್ಲ, ನೀವು ಒಂದು ಸರಿ ಟ್ರೈ ಮಾಡಿರಿ, ಒಂಚೂರು ಹಾಕ್ರಿ ಅಷ್ಟೇ. ಈಗ ಚಟ್ನಿಗೆ ಒಗ್ಗರಣೆ ಮಾಡಿ ತೆಗಿಲಿಕತ್ತೀನಿ. 1-2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಇಂಗು, ಒಣ ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿ ಇಟ್ಕೊಂಡಿನಿ. ಒಗ್ಗರಣೆ ಆರಿದ ಮೇಲೆ ಚಟ್ನಿ ತಿರುಗಿಸಿ ಇಟ್ಕೊಂಡೇನಿಲ್ರ, ಆ್ಯಡ್ ಮಾಡ್ತೀನಿ, ಬಿಸಿದ್ರೊಳಗೆ ಹಾಕಂಗಿಲ್ಲ. ನೋಡ್ರಿ, ಮಸ್ತ್ ಗಟ್ಟಿ ಚಟ್ನಿ. ಯಾಕಂದ್ರೆ ವಡಾಕನ್ರಿ, ಒಂದು ಇಡ್ಲಿಗನ್ರಿ, ಗಟ್ಟಿ ಚಟ್ನಿ ಇದ್ರೇ ಅದೊಂದು ಡಿಫ್ರೆಂಟ್ ಟೇಸ್ಟ್ ಇರ್ತದೆ, ಹೌದಿಲ್ರಿ? ನೋಡ್ರಿ, ಈಗ ಹೆಂಗಾಗ್ಯಾವ ಅಂಥೇಳಿ ಒನ್ ಬೈಟ್ ಟೇಸ್ಟ್ ನೋಡಿ ಹೇಳೇ ಬಿಡಾಕೆಂತ್ರಿ ಹೆಂಗಾಗ್ಯಾವ ಅಂಥೇಳಿ. ಮತ್ತು ಆಲ್ರೆಡಿ ಈಗ ರೆಡಿಯಾಗೇ ಬಿಟ್ಟಾವ ಚಟ್ನಿ ಮತ್ತು ಸಾಂಬಾರ. ಈಗೇನದ, ಚಟ್ನಿ, ಸಾಂಬಾರು, ಇಡ್ಲಿ ಹಾಕಿ ಒನ್ ಬೈಟ್ ಟೇಸ್ಟ್ ನೋಡಿ ಹೆಂಗಾಗ್ಯಾವ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.